ನೋಡ್ರಿ, ಈಗ ನಾವ ಒಂದ ಗೇಮ್ ಆಡತ್ತೀವಿ. ಈ ಗೇಮ್ ಹೆಸರೇನಪ್ಪಾ ಅಂತಂದ್ರ ಪ್ಯಾಂಟ್ ಏರ್ಸೋದಲ್ಲ, ಆಡಿಸಿ ನೋಡು ಈ ಗೇಮ್ ಹೆಸರ.
ಬೀಳಿಸಿ ನೋಡು.
ಈ ಗೇಮಿಗೆ ನನ್ನ ಹೆಸರಿಟ್ಟೀನಿ. Good morning Shwetu.
Very good morning. ಇವತ್ತಿನ ವ್ಲಾಗ್ನ ಈಗ ಸ್ಟಾರ್ಟ್ ಮಾಡತ್ತೀನಿ. ಇವತ್ತಿನ ಡೇ ಒಳಗೆ ಏನಾರ ಸ್ಪೆಷಲ್ ಮಾಡ್ಬೇಕು ಅನ್ನೋದೈತಿ. ನೋಡ್ರಿ ಹೆಂಗಿತ್ತಂದ್ರ ಇವತ್ತಿನ ಡೇ ಒಳಗೆ ಏನೆಲ್ಲ ಆಕೈತಿ ನೋಡೋಣ ಅಂತ.
ನೋಡ್ರಪ್ಪ ತೋರ್ಸರ ಅಂತ ಕೆಲ್ಲದ ಡೊಂಪಿ ಬೆಳಗ್ಗೆ 5 ಗಂಟೆಗೆ ಎದ್ದಿದ್ಲಲ್ಲ.
ಬರೀ ಕೆಳಗೆ ಹೋಗ ನೋಡೋಣ ಏನ್ ಮಾಡತ್ತ.
ನೋಡ್ರಿ.
Hi, welcome back to my YouTube channel Belagavi Chitte. ನೋಡ್ರಿ ಎಲ್ಲೇ ಹೊಂಟಾರಪ್ಪ ಮಗಳು ತೋರಿಸ್ತೇವೆ ಇವಾಗ ಎಲ್ಲಿ ಹೊಂಟಾರ ಅಂತೇಳಿ. ಎಲ್ಲಿ ಹೊಂಟ್ರಿ ಎದ್ದೆದ್ ಕೂಡ್ಲೆ?
ಅಯ್ಯೋ, ರಾತ್ರಿ ಬೆಳಿಗ್ಗೆ 5:30ಗೆ ಎದ್ದಾಳ. ಅಪ್ಪ ಐಸ್ ಕ್ರೀಮ್ ಡೈರೆಕ್ಟ್. ನಾವು ಎಚ್ಚರಾಗ್ಲ ಅಂತೇಳಿ ಲೈಟ್ ಹಚ್ಕೊಂಡ್ ಮಕ್ಕೊಂಡೇವಿ.
ಹುಡ್ಕಾಡತ್ತದ.
ಈಕಿ ಎದ್ದ ಕೂಡಲೇ ಫುಲ್ ಫ್ರೆಶ್ ಆಗಿ ಅಪ್ಪ ಐಸ್ ಕ್ರೀಮ್ ಅಂತ. ಮತ್ತ ಆಮೇಲೆ
ಹುಡ್ಕ್ಯಾಡತ ಆಮೇಲೆ ತೆಲ್ಗುಮ್ ಕೆಳಗೆಲ್ಲ.
ಐಸ್ ಕ್ರೀಮ್ ತೆಗೆದಿಟ್ಟವೇನಂತೇಳಿ. ಆಮೇಲೆ ಎಷ್ಟು ಗಂಟೆಗೆ ಎದ್ಲ? 10, 9:30ಗೆ ಎದ್ದಾಳ.
9:30.
ಅವಾಗ ಎದ್ದು ಮತ್ತೆ ಅಪ್ಪ ಐಸ್ ಕ್ರೀಮ್ ಅಂತ ಹೇಳಿದ್ನಲ್ಲ ಅಂತ, ರಾತ್ರಿ ಕೊಡಿಸ್ತೇನೆ ಮಕ್ಕಳು ಅಂತ ಹೇಳಿದ್ನಲ್ಲ, ಅದಕ್ಕೆ ಈಗ ಮತ್ತೆ ಪಾಪ ನೆನಸೈತಿ, ಒಂದ್ ಕೊಡಿಸ್ಕೊಂಡ್ ಬರ್ತೇನೆ.
ಈಗ ತರಾಕೊಂಟ್ರೇನು? ಹಾ.
ಟೈಮ್ ನೋಡ್ರಿ, ಬರೋಬ್ಬರಿ 11 ಗಂಟೆ ಆತ. 12:30ಗೆ ನಂದು ಮತ್ತೆ ಅಲ್ಲಿಂದ ಅಪಾಯಿಂಟ್ಮೆಂಟ್ ಐತಿ. ಈಕಿಗೆ ಹೋಗಿ ಐಸ್ ಕ್ರೀಮ್ ಕೊಡಿಸ್ಕೊಂಡ್ ಬಂದೆ. ಶ್ವೇತವ್ರ ನಾಷ್ಟಾ ಕೊಡ್ತೀರಿ? ನಾಷ್ಟಾ ಕೊಡ್ರಿ, ಜಳಕ ಮಾಡಿ ಹೋಗಿ ಬರ್ತೇನೆ ನಾನು.
ಅಪ್ಪಿ ಐಸ್ ಕ್ರೀಮ್ ತಿನ್ನತ್ತಿ ನಂಗ ಯಾರು ಕೊಡ್ಸಿದ್ರ? ಯಾರು ಕೊಡ್ಸಿದ್ರ ಐಸ್ ಕ್ರೀಮ್?
ಹೇಳುವುದಕ್ಕೂ ಕೇಳುವುದಕ್ಕೂ ಸಮಯವಲ್ಲ ಅಂತ ಇದಕ್ಕೆ.
ಯಾರು ಕೊಡ್ಸಿದ್ರಪ್ಪಿ? ಅಪ್ಪ. Thank you. ಕೋಶಂದ ಕೈ ಎಲ್ಲಿ ಕೂತ್ ತೊಳ್ಕೊಳತ್ತಾಳ ನೋಡ್ರಿ ಇಲ್ಲಿ. ಹೆಂಗ್ ಕೂತ ನೋಡ್ರಿ.
ಬಿದ್ದೆ ಅಂದ್ರೆ ಚಿನ್ನಿ
ಕೆಳಗೆ ಇಳಿ ಅಂದ್ರೆ ಇಳಿವಳ.
ಸರಿತಾ ಸರಿ ಕೆಳಗೆ
ಹಾ. ಇಳಿಯಪ್ಪಿ, ಸಾಕಿಳಿ. ಏನ್ ಮಾಡಿದ್ರಪ್ಪ?
ಹಿಂಗೆ ಇಳಿಸ್ಬೇಕಿನ.
ಏ ಕೈ ಒರ್ಸ್ಕೋಗ. ನೋಡ್ರಿ ಈಗ ಚಹಾ ಕುದಿ ಆತೈತಿ. ಇವ್ರದಂತ್ರು ನಾಷ್ಟ ಆತ, ಚಹಾ ಕೊಡ್ತೇನೆ ಈಗ.
ಕೊಡ್ರಿ ಶ್ವೇತಾ, ಚಾ ಕೊಡ್ರಿ.
ನೋಡ್ರಿಲ್ಲೇ ಗಣಪತಿ ಕೈಯಾಗ ಲಾಡು ಐತಿ, ಅದನ್ನ ಇಸ್ಕೊಳತ್ತ ತಾತ ಅಂತೆ. ಇಸ್ಕೋಪಿ. ಏನದ ಕೊಡನ್ ಗಣಪತಿಗೆ. ಕೊಡ್ತ ಕೊಟ್ಟ. ಗಣಪತಿ ಕೈಯಾಗ ಲಾಡು ಐತೇನ?
ಹಾ,
ತಾ ತಾ ಅಂತ.
ಏನ್ ಶೋನು, ಗಣಪತಿ ಲಾಡು ಕೊಡ್ಬೇಕು ನಿಂಗ?
ಕೊಡಣ್ಣ.
ಚಾ ಮಾಡಿದ್ರಿ?
ತೋರ್ಸಿ.
ಲಾಡು ಕುಳಂಗಿಲ್ಲಪ್ಪ ಗಂಪು, ಶಂಭು ಮಾಡ್ಬೇಕ. ಕೊಡಪ್ಪ ಗಂಪ ಗಂಪ ಅಷ್ಟನ್ನ ನಿಮ್ಮ ಅಕ್ಕ ಮುಂಜಾನೆ ನೀ ಹೇಳತ್ಲೆ ಕೊಡ್ತಾನ, ಹಂಗ ಕೊಡಂದ್ರ ಕೊಡಲ್ಲ, ಕಸ್ಕೊಳಂಗಿಲ್ಲ, ಭಕ್ತಿಲೇ ಬೇಡಿಸ್ಕೋಬೇಕ. ಶ್ವೇತವ್ರ, ನಾ ಹಾಸ್ಪಿಟ್ಲಿಗೆ ಹೋಗ್ಬರ್ತೇನೆ. ಟೈಮ್ 12 ಆತ್, ಬರೋಬ್ಬರ 12:30 ಅಪಾಯಿಂಟ್ಮೆಂಟ್ ಐತಿ. ಮೊಬೈಲ್ನಾಗ ಟೈಮ್ 12:10 ಆತ್ ಬಂತ. ನಡ್ರಿ, ನಾ ಬರ್ಲಿ. ಓಕೆ ನಡ್ರಪ್ಪ, ಈಗ ಹಾಸ್ಪಿಟ್ಲಿಗೆ ಹೋಗಿ ಬರೋಣಂತ. ಮೊಬೈಲ್ ನಿಂಗೆ ಕೊಟ್ಟೋಗ್ಲೇನೆ? ಸರಿ ನಡ್ರಿ, ಹೋಗಿ ಬರೋಣಂತ. ಆ್ಯಕ್ಚುಲಿ 12:30ಗೆ ಬಂದೆ ನಾನು, ಬಟ್ ಇವಾಗ ಟೈಮ್ 1:30 ಆಯ್ತು. ಕಾಫಿ ಕೂಡ ಆತಾನೆ, ಯಾಕಂದ್ರೆ ಪೇಷಂಟ್ಗಳು ಭಾಳ ಅದಾರ ಅಂತ ಲೇಟಾಗಿ ಬಂದವರು ಪ್ರತಿಯೊಬ್ಬರು. ಸೊ ಹಿಂಗಾಗಿ ನಮ್ಮದು ನಂಬರ್ ಲೇಟ್ ಆಗೈತಿ. ಬರೀ ಕಾಫಿ ಕುಡಿಯೋಣಂತ. ಇನ್ನೊಂದು 15 ನಿಮಿಷ ಐತೆ ನಂಬರ್ ಹತ್ತಕ್ಕೆ. ಕಾಫಿ ಕುಡಿದು ಹೋಗಿ ಅಲ್ಲಿ ರಿಪೇರಿ ಮಾಡಿಸ್ಕೊಂಡಂತ. ಟೈಮ್ ನೋಡ್ರಿ, ಮನೆಗೆ ಬಂದು ಮುಟ್ಟೋತ್ಲೆ 4:15 ಆತ. ಅವ್ವ ಮಗಳು ಇಬ್ಬರು ಆರಾಮ್ ಮಕ್ಕೊಂಡಿದ್ರ. ಬಂದ ಕೂಡಲೇ ಎಬ್ಬಿಸ್ಬಿಟ್ನಿ ಅವ್ರನ್ನ, ಯಾಕಂದ್ರೆ ಐಸ್ ಕ್ರೀಮ್ ತಂದಿದ್ನಲ್ಲ ಅದ್ರ ಸಲುವಾಗಿ ಐಸ್ ಕ್ರೀಮ್ ತಿನ್ಬೇಕಾಗಿತ್ತು ನನಗೆ. ಹಲ್ಲ ಆ್ಯಕ್ಚುಲಿ ನೋವು ಭಾಳ ಆಗೈತಿ. ಈಚೆ ಕಡೆ ಕೆಳಗಿನಂತರೂ ಮೊನ್ನೆ ಅದ ಕಾಟನ್ ಕಿತ್ತು ಬಿಟ್ಟಿತ್ತ, ಈಚೆ ಕಡೆದನು ಓಪನ್ ಮಾಡಿಬಿಟ್ಟಿದ್ರ. ಬಟ್ ಈಚೆ ಕಡೆದ ಭಾಳ ಸೆನ್ಸೇಷನ್ ಐತಿ ನನಗೆ. ಅಂದ್ರೆ ಏನಪ್ಪ ಅಂತಂದ್ರೆ ನನಗೆ ತಂಪಂದು ಕುಡಿದ ಕೂಡಲೇನು ಭಯಂಕರ ಹಿಂಗೆ ಜುಮ್ ಅಂತೈತಿ, ಆಮೇಲೆ ಬಿಸಿ ತಿಂದ್ರೂ ಜುಮ್ ಅಂತೈತಿ, ಹಿಂಗಾಗಿ ತ್ರಾಸ ಆಗತ್ತೈತೆ. ಸೊ ಅವ್ರೇನಂದ್ರೆ, ಇಲ್ಲ ಅಲ್ಲಿದೊಂದು ನರ ತೆಗಿಬೇಕು, ಸಣ್ಣದ ತೆಗಿತೇನಿ ಅಂತಂದ್ರೆ ಅವ್ರು. ಆಯ್ತು ರೀ ಅಂತಂದೆ. ಮತ್ತು ಭಾಳ ಹೊತ್ತು ಟ್ರೀಟ್ಮೆಂಟ್ ಮಾಡಿದ್ರೆ, ಮೈಕ್ರೋಸ್ಕೋಪ್ ಹಾಕಿ ಅದು ಹಾಕಿ ಇದು ಹಾಕಿ ಒಂದು 4-5 ಮಂದಿ ಡಾಕ್ಟರ್ಗಳು ನಿಂತಿದ್ರಲ್ಲಿ. ಇವತ್ತು ಭಯಂಕರ ಟೈಮ್ ಹೋತ. ಏನಿಲ್ಲ ಅಂದ್ರೆ ಒಂದು 2 ತಾಸರೇ ಟ್ರೀಟ್ಮೆಂಟ್ ಮಾಡ್ಯಾರ. ನನಗೊಬ್ಬಗ 4-5 ಮಂದಿ ನಿಂತ 2 ತಾಸು ಟ್ರೀಟ್ಮೆಂಟ್ ಮಾಡ್ಯಾರಲ್ಲೇ. ಸೊ ನನಗೂ ಚಲೋ ಅನ್ನಿಸ್ತ ಟ್ರೀಟ್ಮೆಂಟ್ ತೊಗೊಂಡ. ಅದು ಹಿಂಗೆಲ್ಲ ಬಾಯಿಗೇನೋ ಹಾಕಿಬಿಟ್ಟಿದ್ರೆ ಹಿಂಗೆ ಪ್ಲಾಸ್ಟಿಕ್ ಗತೆ ರಬ್ಬರ್ ಗತೆ ಇತ್ತದು. ಆಮೇಲೆ ಅದನ್ನೆಲ್ಲ ರೆಕಾರ್ಡಿಂಗು ಮಾಡ್ಕೊಂಡಾರ ಅವ್ರು, ವಿಡಿಯೋ ರೆಕಾರ್ಡ್ ಮಾಡ್ಕೊಂಡಾರ. ಬಟ್ ಚಲೋ ಆತು ನನ್ಗೆ ಹಿಂಗೆ ಟ್ರೀಟ್ಮೆಂಟ್ ಮಾಡಿದವ್ರು. ಅಗದಿ ಪ್ರೊಫೆಷ್ನಲ್ ವೇ ಒಳಗೆ ಟ್ರೀಟ್ಮೆಂಟ್ ಮಾಡ್ಯಾರ, ಭಾಳ ಚಂದ ಟ್ರೀಟ್ಮೆಂಟ್ ಮಾಡ್ಯಾರ. ಈಗ ನನಗದು ಸ್ವಲ್ಪ ಹೊತ್ತು ಏನೂ ತಿನ್ಬೇಡ ಅಂತ ಹೇಳ್ಯಾರ, ಸ್ವಲ್ಪ ಐಸ್ ಕ್ರೀಮ್ ತಿಂದ್ರೆ ನಡೀತೈತೆ, ಅದಕ್ಕೆ ಈಗ ಐಸ್ ಕ್ರೀಮ್ ತಿನ್ನತ್ತೀನಿ. ಮಮ್ಮಿಗೆ ಹೇಳಿದ್ನಿ ಫೋನ್ ಮಾಡಿ ಗಂಜಿ ಮಾಡಿಡ ಅಂತೇಳಿ. ಈಕಿಗೆ ಫೋನ್ ಹಚ್ಚಿದ್ನಿ, ಈಕಿ ಫೋನ್ ಸೈಲೆಂಟ್ ಇತ್ತು, ಅದಕ್ಕೆ ಲ್ಯಾಂಡ್ಲೈನ್ಗೆ ಹಚ್ಚಿ ಹೇಳಿದ್ನಿ ಗಂಜಿ ಮಾಡಂತೇಳಿ. ಮಮ್ಮಿ ನನ್ನ ಸಲ ಗಂಜಿ ಮಾಡಿಟ್ಟಾರಂತ, ಈಗ ಗಂಜಿ ಕುಡಿತೇನೆ ನಾನು, ಆಮೇಲೆ ರಾತ್ರಿನ ಊಟ ಮಾಡ್ತೇನಂತ. ಏನ್ರಿ ಶ್ವೇತಾ, ಐಸ್ ಕ್ರೀಮ್ ಚಲೋ ಐತಿ? ಸೋನಾ, ಐಸ್ ಕ್ರೀಮ್ ಚಂದ ಚಂದ ಐತಿ? Thank you, love you Bangari,
ಎಷ್ಟು ಚಂದ ಐತೈತೆ ನೋಡಿ.
love you too.
Thank you ಅಪ್ಪ. ಈಗ ಎರಡು ಅಲ್ಲಿ ಇದನ್ನ ಮಾಡಿದ್ರಣ್ಣ?
ಈಚೆ ಕಡೆ ಹಲ್ಲು ಏನು ಮಾಡಿಲ್ಲ, ಈಚೆ ಕಡೆ ಹಲ್ಲದಷ್ಟು ಮಾಡ್ಯಾರ. ಮತ್ತು ಗುಳಿಗೆ ತಗೋ ಅಂತಂದ್ರೆ ಅವ್ರು, ಅದಕ್ಕೆ ಬರೋ ಮುಂದೆ ಗುಳಿಗೆ ತೊಗೊಂಡು ಬನ್ನಿ. ಇನ್ನೊಂದು ಎರಡೆರಡು ಇಲ್ಲ, ಇನ್ನೊಂದು ಎರಡೆರಡು ಬೇಕಾಯ್ತಲ್ಲ, 4 ದಿವ್ಸ ತಿನ್ಬೇಕಾಯ್ತು ಅದಕ್ಕೆ ಗುಳಿಗೆ.
ಇದ್ದು ಅಲ್ಲ ಇನ್ನ ಎಷ್ಟನೇ ತಾರೀಕು ಬಂದ್ರು
30ಕ್ಕೆ.
ನೋಡ್ರಿ ಅವ್ರ? ಇದು ಏನೇ ರವಾ ಗಂಜಿ ಕುಡಿಯತ್ತಾರ.
ಮಸ್ತ್ ಮಾಡ್ಯಾರ ಮಮ್ಮಿ ಉಪ್ಪಿಟ್ಟು ಗತೆ, ಭಾರಿ ಆಗೈತೆ.
ಚಲೋ ಆಗಿಲ್ಲ.
ನಿಮಗೆ ಮೊದ್ಲ ಫುಲ್ ಹಿಂಗೆ ಟೇಸ್ಟಿ ಟೇಸ್ಟಿ ಆಗಿರ್ತದ.
ಟೇಸ್ಟಿ ಬೇಕಾ? ಅದಕ್ಕೆ ಮಮ್ಮಿ ನನಗೆ ಅರ್ಥ ಮಾಡ್ಕೊಂಡು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ ಎಲ್ಲ ಹಾಕಿ ಮಸ್ತ್ ಮಾಡ್ಯಾರ.
ಜೀರಿಗೆ ನೋಡಿದ್ರೆ ಗೊತ್ತಾಗತ್ತೆ ಕಲರ್ಫುಲ್.
ಮತ್ತೆ ಹೆಂಗದ ನಮ್ಮ ಮನೆ ಅನ್ನಪೂರ್ಣೇಶ್ವರಿ?
ತಿನ್ರಿ ತಿನ್ರಿ, ಕರಿಯಾತಾಳಕ್ಕಿ ನೋಡಿ ಬರ್ತೀನಿ.
ಸ್ಪರ್ಶ ಬಾಯಿಲ್ಲ ಶ್ವೇತಾ, ನಿಂಗೆ ಗೊತ್ತಾ?
ಓ ಬನ್ನಿ.
ನಮ್ಮ ಮಮ್ಮಿ ತಂಗಿ ಹೆಸರು ಅನ್ನಪೂರ್ಣ. ಅವ್ರು ತೀರ್ಕೊಂಡ್ರ ಕರೆ ಇಲ್ಲ.
ಎಲ್ಲಿ ಏಟ್ ಜಾಗದಾಗ ಕೂತಾವಡ್ರಿ ಇಲ್ಲಿಕ್ಕೆ?
ಅದ ತಿಳಿವಲ್ತಾಗೈತೆ ನನಗೆ.
ಹಾ,
ಅದ ತಿಳಿವಲ್ತವ ನನಗೆ. ಕುತ್ತಾಳ ನೋಡಕ್ಕೆ ಚಿಗ ಹೋಗ್ರಿ ಕಾಲ್ ಮೇಲೆ ಕಾಲ್.
ಅಕ್ಕ
ಯಾಕೆ ಸೀನಾ ಕಲ್ತ್ ಬಿಟ್ಟಿಯಲ್ಲ? ಸೀನಾಕ್ಷಿ,
ಯಾಕೋ ನೆಗಡಿ ಬಂದಂಗ ಆಗತ್ತೈತಿ.
ಮೀನಾಕ್ಷಿ, ಮೀನಾಕ್ಷಿ, ಎಂತ ಮಕ್ಕಳಿಗೆ ಜನ್ಮ ಕೊಟ್ಟೆ ಮೀನಾಕ್ಷಿ.
ಎಂತ ಮಕ್ಳು ಏಟ್ ಜಾಗದಾಗ ಕೂತಾಳ.
ಮಮ್ಮಿ ಕಾಲಿ ಕಾಲಚ್ಚಿ ಹಚ್ಚಬಾರ್ದಪ್ಪ. ಅಮ್ಮ ಶಂಭು ಇದ್ದಂಗ. ಶಂಭು ಅಲ್ಲ.
ಏಯ್ ಶಾಂಪು ಅಲ್ಲಿ ಹಾಕಿ ಅದನ್ನ ಬಲೂನ್ ಉಬ್ಸದ್ ತಗೊಂಡಾಳ, ಆಟ ಆಡತ್ತಾಳ ಅಷ್ಟ ಜಾಗದಾಗ. ಅದ್ರಾಗೂ ಈಗ ಒಂದ್ ಕಾಲ್ ಹೊರಗೆ ಇಟ್ಟಾಳ, ಒಂದ ಕಾಲ್ ಮ್ಯಾಗ. ಏನ ತೆಗ್ಯಾಕ್ ಬರಂಗಿಲ್ಲ, ಲಾಕ್ ಹಾಕೊಂಡ್ ಹೋಗ.
ಬಾ ಹೇಳತ್ ಬಾ.
ಫೋನ್ ನೋಡ್ರಲ್ಲಿ, ಮಮ್ಮಿ ಫೋನ್ ಹಚ್ಚಾರ. ಕಿವ್ಯಾಗ ಹೆಂಗ್ ಇಟ್ಕೊಂಡ ನೋಡ್ರಲ್ಲಿ, ಕಿವ್ಯಾಗ. ಏನ್ ಮಾಡ? ಓ ಹೋತು ಮೊಬೈಲ್ ನಂದು. ಬಾ, ಕೈ ಹೆಂಗ್ ಇಟ್ಕೊಂಡೈತ್ ನೋಡ್ರಿ. ಚಾ ತನ್ ಕೇಳ. ಅವ್ವ ಹೋತ್ ನಡಿ ಮೊಬೈಲ್ ಕಾಲಿಗೆ ಬಿತ್ತಿಲ್ಲ.
ಏನು ಶ್ವೇತಾ, ಏನು ದಂಡಮ್ಮ ಮತ್ತೆ ಕೂತ್ಬಿಟ್ಟಿಯಲ್ಲ?
ಅರ್ಧ ತಲೆ ನುಸಾತೈತಿ ಯಾಕೋ, ಬೋನ್ ನುಸಾತೈತಿ.
ನಿಂಗ್ ಒಪ್ಕೊಂಡೆ ಅಂತ ಹೇಳ. ಫೈನಲಿ ನೀವು ಒಪ್ಕೊಂಡಿ. ನಿನಗ ಇರೋದ ಅರ್ಧ ತಲೆ ಐತಂತೆ.
ಹೌದು, ಇನ್ನು ಅರ್ಧ ತಲೆ ನಿಂದ.
ಇನ್ನ ಅರ್ಧ ತಲೆ ಇಲ್ಲ, ಇಲ್ಲಿಂದ ನಂದು ಪೂರ್ತಿ ತಲೆ ಐತಿ. ನುಸಿದ್ರೆ ನಾನು ಪೂರ್ತಿ ನುಸ್ತತಿಲ್ಲ, ನುಸಂಗನೇ ಇಲ್ಲ. ಯಾಕೆ ಕೆಟ್ಟು?
ಮೇಲೆ ಚುಕ್ಕಿ ಇಟ್ಟ, ಮೇಲೆ ಚುಕ್ಕಿ ಇಟ್ಟ ಚಾಲು ಆತಿಕ್ಕಿದ. ಚಾ ಕುಡಿಯಾಕ ಹೋಗ್ಬೇಕ ಕೆಳಗ ಅಂತಂದು ಈಗ ಫ್ರೆಶ್ ಆಗಿ ಬಂದು ಮುಖ ಗಿಖ ತಕೊಂಡು. ಥಂಡಿಗೇನೋ ಏನೋ ಗೊತ್ತಿಲ್ಲ, ಒಟ್ಟು ತಲೆ ನುಸಾತೈತಿ.
ಎಷ್ಟು ಲಘು ಆರ ಟೈಮ್ ಗುರ್ತಾಗಲಿಲ್ಲ. ಮೊನ್ನೆ ನಾನು ಬರೋದ 4 ಗಂಟೆ ಮುಂದೆ ಬಂದೇನೆ.
ಅಂದ್ಕೂಡ್ಲೆ ಇದ ಕೆಳಗೆ ಹೋಗಿ ಚಾ ಕುಡ್ದು ಕೆಲಸ ಮುಗಿಸ್ಕೊಂಡ್ ಬರೋಣ ಬರ್ರಿ.
ನಡ್ರಿ ಹೋಗೋಣಂತ. ಕಿಡು ಚಾ ಕುಡ್ದೆ? ನಡ್ರಿ ಮತ್ತೊಮ್ಮೆ ಕುಡಿ ಅಂತ ಬಾ.
ಬಾ.
ಟೈಮ್ ನೋಡ್ರಿ ಬರೋಬರಿ 6:45 ಐತಿ. ಏನ್ ಮಾಡತ್ತಿ ಶ್ವೇತ?
ಬಜ್ಜಿ ಕೊಡತ್ತೇನೆ ನಿಮ್ಗೆ.
ಹ್ಮ್ ಹ್ಮ್
ಮಮ್ಮಿ ಮಾರ್ಕೆಟಿಗೆ ಹೋಗಿದ್ರ ತಗೊಂಬಂದಾರ.
ಹ್ಮ್ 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 ಕೊಡು.
ಚಟ್ನಿ ಹಚ್ಕೊಡ್ಲಿಲ್ಲ,
ಎಂತ ಚಟ್ನಿ ಐತಿ?
ಕೊಬ್ಬರಿ
ಬೇಡ, ಹಂಗ ಕೊಂಡು.
ಹಂಗ ಅದ್ರ ಪ್ಲೇಟ್ ಹಾಕ್ಬೇಕಿಲ್ರಿ.
ಸರಿ.
ಹಚ್ಚಿದ್ ಎತ್ತಿದ್ ನೋಡ್ರಿ ಹೆಂಗ.
ಚಲೋ ಚಟ್ನಿ ಕೊಡು. ನೋಡ್ರಿ ಇಲ್ಲಿ ಯಾರು ಸಣ್ಣವ್ರ ಅನ್ನೋದ ಗುರ್ತಾಗೋಲ್ತ. ರಾಹುಲ್, ಯಾರು ಸಣ್ಣವ್ರ?
ಅವರ ಸಣ್ಣವ್ರ.
ಯಾರ ನಿಮ್ಮ ಅಕ್ಕನ?
ಹೋದ್ ನೋಡಕ್ ಈಗ ಆಟ ಆಡತ್ತಿದ್ವಿ ಇಷ್ಟೊತ್ತನ ಗಾಡಿ ತಗೊಂಡು.
ಅಲ್ಲಿ ಅವ್ರ ಅಕ್ಕ ಬಂದ್ಲಲ್ಲ, ಅವ್ರ ಅಕ್ಕನ ಜೋಡಿ.
ಡ್ಯಾನ್ಸ್ ಮಾಡತ್ತ.
ಕಿಡು ಕಿಡು, ನಮ್ ಚಾನೆಲ್ದ ಹಾಡ್ ಹೆಂಗೈತಿ?
ಕೈ
ಕೈ ತುತ್ತು.
ಅಕ್ಕಿ ಅನ್ನತ್ತಾಳ.
ಆ?
ಹಾ, ಮಾಡ್ಕಿದ್ದು ಮಾಡು.
ಹಾ. ಜಮಲ ಜಮಲ ಜಮ್ ಜಮಲೋ ಜನಲ ಬನ್ನಲು.
ಈ ಬಿಟ್ಟು ಕೊಟ್ಟಿದ್ದು ತಡಿ, ಮತ್ತೆ ಕಾಪಿರೈಟ್ ಬಿದ್ದಿತ್ತು ನಿಮ್ಮ ಅಡಿಗೆ.
ಅಯ್ಯೋ.
ಹಾ, ಸ್ಟಾರ್ಟ್ ಕಿದ್ದು.
ಬೀಳ್ತೈತ್, ಮಕ್ಕದ ಮೇಲೆ ಬೀಳ್ತೈತ್, ಕೆಡ್ಕೊಂಡು ಎಲ್ರ.
ತಡಿ, ವಜ್ಜೆ ಅಂದ್ ಕೊಟ್ಟು ಇದು ಗ್ಲಾಸ್ ಕೊಡ್ತೇನೆ ನಿಂಗೆ.
ಆ?
ಗ್ಲಾಸ್ ಕೊಡ್ತೇನೆ ನಿಮ್ದು ಅದು ಗ್ಲಾಸ್ ಗ್ಲಾಸ್.
ಹೆಂಗೈತ್ ಮೈಗೆ?
ಯಾಕ?
ಅವು ಕಾಚಿನ ಗ್ಲಾಸ್ ಅದಾವ, ಪ್ಲಾಸ್ಟಿಕ್ ಗ್ಲಾಸ್ ಕೊಡು.
ಪ್ಲಾಸ್ಟಿಕ್ ಗ್ಲಾಸ್ ಕೊಡ್ಲಿ?
ಹಾ.
ಮಾಡ, ಹಾಡ್, ಜೋರಾಗ ಹಾಡ.
ಅದಕ್ಕೊಂದು ಡಬ್ಬ ಇಟ್ಕೊಡು.
ಆತಡಿ ಆಕೆ ಡಬ್ಬ.
ನೋಡ್ರಿ, ಅವ್ರು ಅನಿಮಲ್ ಪಿಕ್ಚರ್ ಅದ ಡಬ್ಬ ಹೆಂಗ್ ಮಾಡತ್ತಾರ ಮತ್ತ.
ಹಾ, ಅದು ಗ್ಲಾಸ್ ಉಲ್ಟಾ ಇಟ್ಕೊಂಡ್ ಮಾಡತ್ತಾರ ಇವ್ರು ನೋಡ್ರಲ್ಲಿ.
ಅದು ಹೆಂಗ್ ಇರ್ತಾವ ಅದು ಇಂಪಾರ್ಟೆಂಟ್ ಇಲ್ಲ, ನಿಂದಿರ್ತೈತಿಲ್ಲ ಮುಂದೆ.
ರಾಹುಲ್, ನೀವೊಂದ್ ಏನ್ರ ಇಟ್ಕೋರ.
ಬಾಟಲ್ ಇಟ್ಕೊಂಡು ಗ್ಲಾಸ್. ಏ ಮಾಮ ಅನ್ಬೇಕ.
ಆಯೇ ಜಮಲ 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 ಡಿಂಡಲು ಡಿಂಡಲು ಡು.
ಅಲ್ಲ, ಕ್ಯಾಪ್ ಜುಟ್ಲಕ್ ಹಾಕೊಂಡಾರ ಆಕಿ.
ಬರ್ರಿ, ಹಂಗಿತ್ತಂದ್ರ ಒಂದ್ ಗೇಮ್ ಆಡೋಣ ಶ್ವೇತಾ ಇವತ್ತ.
ಬರ್ರಿ, ಬಲ್ಲ ನೋಡಿದ್ದು.
ಹಾ. ಇಲ್ಲ.
ಹಾ.
ಕಪ್ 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 ಇಟ್ಟ ಪಿರಮಿಡ್ ಮಾಡೋಣ. ಯಾರು ಫಾಸ್ಟ್ ಮಾಡ್ತಾರ?
ಹಾ, ಬರ್ರಿ. ಕಪ್ pyramid.
ಕಪ್ it pyramid ಮಾಡೋದು.
ಏ, ಅವು ಜ್ಯೂಸದ ಕಪ್ ಇದ್ದವಲ್ಲ, ಅವು ತಗೋಬೇಕು, ಅವು ಕರೆಕ್ಟ್ ಆಕೈತಿ. ಇವು ಭಾಳ ದೊಡ್ಡ ಭಾಳ ಆಕಾವ ಇವು.
ಇವು ಇದಾವಲ್ಲ? ಎಲ್ಲದಾವ ಕಪ್ ಅವು?
ಗೊತ್ತಿಲ್ಲ.
ಕಿಡು, ಕೆಳಗದಾವ ನೋಡಿ, ತಗೊಂಬರ್ತಿ Paper cup.
ಏನು? ಮುಗ್ದು, ನಾನೇ ಎಲ್ಲ ಜ್ಯೂಸ್ ಕುಡಿದು ಕುಡಿದು ಮುಗಿಸಿ.
ಏಯ್, 100 ತಂದಿದ್ನಿ ಅದನ್ನ.
ಆಕಿ 100 ಸಲ ಕುಡ್ದಾಳ ಆಕಿ.
ಜ್ಯೂಸ್ ಬಾಟ್ಲಿ ಅಲ್ಲ ಬಿ.
ಅಲ್ಲ ಅಲ್ಲ, ಒಂದು ಜ್ಯೂಸ್ ಬಾಟಲ್ ಉಳ್ದಿತ್ತಿಲ್ಲ.
ಹಾ.
ಆಕಿ ಒಂದ್ ಇಟ್ಟಿಟ್ ಹಾಕೊಳ್ಳೋದು, ಒಂದ್ ಕಪ್ನ್ಯಾಗ ಕುಡಿಯೋದು, ಚೆಲ್ಲೋದು.
ಹೌದ್, ಹಂಗ ಮಾಡಿದಿ, ಚಲೋ ಕೆಲಸ ಮಾಡಿದಿ ಬಿಡು.
ಇವ್ ನಾವು ತಗೊಂಡ್ ಮಾಡೋಣ್ರಿ. ಮಾಡಿ.
ತೊಂಬರ್ ತೊಂಬರ್ ಸಾಕ್.
ಬರ್ರಿ, ಇವನ್ನ ಮಾಡೋಣ.
ನೋಡ್ರಿ, ಈಗ ನಾವ ಒಂದ ಗೇಮ್ ಆಡತ್ತೀವಿ. ಈ ಗೇಮ್ ಹೆಸರು ಏನಪ್ಪಾ ಅಂತಂದ್ರ ಪ್ಯಾಂಟ್ ಏರ್ಸೋದಲ್ಲ, ಆಡಿಸಿ ನೋಡು.
ಬೀಳಿಸಿ ನೋಡು.
ಬೀಳಿಸಿ ನೋಡು.
ಈ ಗೇಮ್ ಹೆಸರ. ಈ ಗೇಮಿಗೆ ನಾನೇ ಹೆಸರಿಟ್ಟೀನಿ, ಯಾಕಂದ್ರ ಫಸ್ಟ್ ಇದನ್ನ ಆಡ್ಬೇಕ, ಆಮೇಲೆ ಉಳಿಸ್ಬೇಕ.
ಅಗೋ,
ಉಳಿಸ್ಬೇಕಾದ್ರೂ ಒಂದ್ ರೂಲ್ಸ್ ಐತಿ. ಏನಪ್ಪಾ ಅಂತಂದ್ರ ಉಳ್ಸೋ ಮುಂದ ಕಪ್ಪುಗಳು ಬೀಳ್ಬಾರ್ದು. ಸೊ ಫಸ್ಟಿಗೆ ಕೆಳಗಡೆ 6 ಲೈನ್, 5 ಲೈನ್, 4, 3, 2, 1 ಹಿಂಗ ಪಿರಮಿಡ್ ಮಾಡೋದು. ಆಮೇಲೆ ಅವನ್ನ ವಾಪಸ್ ತೆಗಿಬೇಕ. ತೆಗಿಬೇಕಾದ್ರೆ ಒಂದು ಗ್ಲಾಸ್ ಬೀಳ್ಬಾರ್ದು, ಹಚ್ಚೋ ಮುಂದೆ ಒಂದು ಗ್ಲಾಸ್ ಬೀಳ್ಬಾರ್ದು.
ಈ ಕೈ ಟಚ್ ಮಾಡಿದ್ರೆ ತೆಗಿ ಮುಂದೆ.
ಎರಡು ಕೈಲೇ ಆಡ್ರಿ ನಡೀತೈತಿ, ಒಂದ ಕೈಲೇ ಆಡ್ಬೇಕಂತೇನಿಲ್ಲ, ಎರಡು ಕೈಲೇ ಆಡ್ಲ.
ಹಂಗಂದ್ರ ಒಂದ್ ಹಿಂಗ್ ಹಿಡಿದು ಒಂದ್ ತೆಗಿಬೋದಲ್ಲ?
ಹಂಗಲ್ಲ.
ಹಂಗಲ್ಲ, ತೆಗಿಬೇಕಾದ್ರೆ ಹಿಂಗ್ ಸರ್ರನ್ ತೆಗಿಬೇಕ, ಒಂದೊಂದೇ ತೆಗಿಯಂಗಿಲ್ಲ.
ಯಾರ?
ಹಿಂಗ್ ಸರ್ರ.
ಈ ಸೈಡ್ ಹಿಂಗ್ ಹಿಡಿದ ತೆಗಿಬೋದಲ್ಲ?
ಹಂಗಿಲ್ಲ,
ಹಾ ಆಯ್ತಪ್ಪ, ಹಂಗಿತ್ತಂದ್ರೆ ಒಂದ ಕೈಲೇ ಆಡ.
ಹಚ್ಚು ಮುಂದ ಹಿಂಗ್ ಹಚ್ಚಾಕ್ ನಡಿತೈತಿ, ಬಟ್ ತೆಗಿ ಮುಂದ್ ಮಾತ್ರ ಒಂದ ಕೈ ಯೂಸ್ ಮಾಡ್ಬೇಕ. ಮತ್ತ ಯಾರ ಎಷ್ಟ್ ಲಘು ಮಾಡ್ತಾರ ಅವ್ರು ವಿನ್ನರ್. ಟೈಮ್ ಹಚ್ಚುನ. ಯಾರ್ ವಿನ್ ಆಗ್ತಾರ?
ವಿನ್ನರ್ಗೆ ಏನ್ರ ಒಂದ ಬದ್ನಿಕಾಯಿ ಕೊಡೋಣ ಅಂತ.
ಗಿಫ್ಟ್ ಕೊಡ್ತೇನೆ ಅಂದ್ರೆ ಹೇಳ್ರಿ.
ಅದ ಬದ್ನಿಕಾಯಿ.
ಅವ್ವ, ಕಾಲ್ ಮೇಲೆ ಹಾಕೊಂಡಿದ್ಲು.
ಇದು ನಿನ್ನಿಂದ ಹೇಳಿದ್ನಿ ಕೆಳಗಿಟ್ಟು ಬಾ ಅಂತೇಳಿ.
ಬರ್ರಿ ಈಗ ಆಡೋಣ. ಯಾರ್ ಫಸ್ಟ್ ಆಡ್ತೀರಿ?
ಇದನ್ನ ಇಗ್ನೋರ್ ಮಾಡಿದ್ವಿ.
ಈಗ ಆಡಿಸಿ ನೋಡು ಬೀಳಿಸಿ ನೋಡು ಫಸ್ಟ್ ರೌಂಡ್ ಅನ್ನ ನಾವು ನಮ್ಮ ಆಕಾಂಕ್ಷನ್ ಕಡೆಯಿಂದ ಆಡ್ಸಾತೇವಿ. ಯಾಕಂದ್ರ ಸ್ಮಾಲೆಸ್ಟ್ ಟು ಬಿಗ್ಗೆಸ್ಟ್ ಆಡತ್ತೇವಿ ನಾವೀಗ. ತಗೋಕಿದ್ದು ಆಡ. All the best.
Thanks.
Thanks you. ನಮ್ ಕಿಡ್ಡಿಗೆ ಫಸ್ಟ್ ಒನ್ ಬೈ ಒನ್ ಹಚ್ಕೊಳತ್ತಾಳ. ಕರೆಕ್ಟ್ ಆಗಿ ಹಚ್ಕೋ ಕಿಡ್ಡು. ಈಗ ಎರಡು ಕೈ ಯೂಸ್ ಮಾಡಿದ್ರೆ ನಡೀತೈತಿ, ಬಟ್ ತೆಗಿ ಮುಂದ ಎರಡು ಕೈ ಯೂಸ್ ಮಾಡುವಂಗಿಲ್ಲೇನ? ಅಂತೂ ಇಂತೂ ನಮ್ ಕಿಡ್ಡು ಪೂರ್ತಿ ಪಿರಾಮಿಡ್ ಅನ್ನ ಕಂಪ್ಲೀಟ್ ಮಾಡಿದ್ಲು. ಎಷ್ಟು ತುದಿಗಿಟ್ಟಿಯೋದನ್ನ?
ಇದಾಗ.
ಹಾ, ಅಷ್ಟಿಡು ಸಾಕ. ಹಾ, ಓ ಸಾವಕಾಶ. ಪೂರ್ತಿ ಹಿಂಗಾಗೈತೆ ಅದು ಕ್ರಾಸ್. ಆಕ್ಚುಲಿ ಆಕಿ ಮುಂದ ಜೋಲಿ ಮಾಡಿಟ್ಟಾಳ.
ಡಿಸ್ಮಿಸ್.
ಔಟ್ ಕಿಡ್ಡು.
ಔಟ್. ಅವನ್ನೆಲ್ಲ ಕಪ್ ಜೋಡಿಸಿ ಅಕ್ಕಿ ಈಕಿ ಕೂಡ ಅಪೇಕ್ಷೆ ಈಗ.
ಬಾ ಅಪೇಕ್ಷಾ. ಈಗ ಸೆಕೆಂಡ್ ನಮ್ಮ ಅಪೇಕ್ಷಾ ಆಟ ಆಡತ್ತಾಳ. All the best Apeksha.
ಆಕೇನೋ ಮಂತ್ರ ಹಾಕತ್ತಾಳ ಗೊತ್ತ.
ಆಕಿ ಮನಸ್ನ್ಯಾಗ ಬೀಳಿ ಬೀಳಿ ಅಂತ ಮಂತ್ರ ಹಾಕತ್ತಾಳ ನಮ್ ಕಿಟ್ಟು ಆ ಕಡೆ ಕೂತ. ಪೂರ್ತಿ ಪಿರಾಮಿಡ್ ಅಂತ ಈಗ ಕಂಪ್ಲೀಟ್ ಆತ ನೋಡು.
ಒಂದ್ ಕೈ ಹಿಂಗ್ ಕಟ್ಕೋ, ಮತ್ತೆಲ್ಲ ಒಂದ್ ಸೈಡ್ ಇಂದ ಇಳಿಸ್ಕೊಂತ ಬಾ.
ಹಾ, ಇಳಿಸ್ತಾನೆ ಇಳಿಸ್ತಾಳೆ ಇಲ್ಲ.
ಯಾವ್ದು ಸೈಡ್ ಇಳಿಸು, ಒಂದ್ ಲೆಫ್ಟ್ ಇಳಿಸ, ಒಂದ್ ರೈಟ್ ಇಳಿಸ.
ಹಂಗಿಲ್ಲ.
ಹಂಗ ತಗೋಬೇಕು, ಹಂಗ ತಗೋಬೇಕು, ಹಂಗ ತಗೋಬೇಕು. ಅವ್ ಕಪ್ ತಗೋಬೇಕು ಕೈಯಾಗನ.
ಔಟ್.
Well done, well done, well done.
Sound box ಅಲ್ಲಿ ನಾನು ನಿಮ್ ಡ್ಯಾನ್ಸ್ ಮಾಡ್ತೇನೆ.
ಇಲ್ವಾ ಕಾಣಂಗಿಲ್ಲ.
ಏ ಕಾಕ, ಒಂದ್ 100 ರೂಪಾಯಿ ಕೊಡು, ಬೇಡ ತಂದು ಫುಲ್ ದುನಿಯಾಗ ಅನ್ಸ್ತಾನ.
ಯಾಕ?
ಬಾ ಬಾ, ಊಟ ಆತ ನಂಗೆ ಒಳಗೆ ನಗ್ಸಾಕತ್ತೈತಿ, ಎಲ್ಲ ನಗ್ಸಾಕತ್ತೈತಿ.
ನಮ್ಮ ಅಪೇಕ್ಷಣ ಪಾಪ ಲಾಸ್ಟ್ ಮೂಮೆಂಟಿಗೆ ಒಂದು ಬಿಟ್ಟದ ಔಟ್ ಅಲ್ಲ. ಈಗ ರಾಹುಲ್
ರಾಹುಲ್ ಕಟ್ಟಿಯವರ ಸರದಿ ಬರ್ರಿ ಕಟ್ಟಿಯವರ.
please please welcome,
recording start ಆತಿಲ್ಲ?
Welcome, welcome,
ಐತಿ ಐತಿ.
please welcome on the stage Rahul Katti.
welcome.
ಕಟ್ಟಿ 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 ಕಟ್ಟಿ, ಎಷ್ಟ್ ಪಿರಮಿಡ್ ಮಾಡಿ ಇಟ್ಟಿ, ಕಟ್ಟಿ ಕಟ್ಟಿ ಕಟ್ಟಿ.
All the best Rahul. ಈಗ ರಾಹುಲ್ ಅವರು ತಮ್ಮ ಕಾನ್ಫಿಡೆಂಟ್ ಅನ್ನ ಕಳ್ಕೊಂಡ್ಬಿಟ್ಟಾರ. ನೋಡೋಣ ಗೆಲ್ತಾರೋ ಬಿಡ್ತಾರೋ ಅಂತ ಹೇಳಿ.
ಲಘು ಕಳ್ಕೊಂಡಿ ರಾಹುಲ್, ಕಳ್ಕೊಂಡೆ ಕಳ್ಕೊಂಡೆ ಕಳ್ಕೊಂಡೆ.
ಏನ್ ಕಳ್ಕೊಂಡೆ?
ಓಕೆ,
ಕಂಪ್ಲೀಟ್ ಮಾಡಿದ ಅಂತ ಇಂತ ರಾಹುಲ್. ನೋಡೋಣ ಈಗ.
ಸಾಬಾಸ್ ಬೇಟ, ಸಾಬಾಸ್.
ವಾ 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 ವಾ.
ನೆಕ್ಸ್ಟ್ ನಮ್ಮ ಶ್ವೇತಾ ಅವರ.
ಯಾರು ಕಂಪ್ಲೀಟ್ ಮಾಡಿಲ್ಲ. ಈಗ 3 ಜನ ಆಡಿದ್ರೆ ಈಗ ನಾರ ಮಾಡ್ತಾನೆ ಇಲ್ಲ ನೋಡೋಣ. ಅಟ್ಲೀಸ್ಟ್ ಯಾರೋ ಒಬ್ರ ವಿನ್ನರ್ ಆಗ್ತಾರ ಇಲ್ಲ ಅಂತ ನೋಡೋಣ.
ನಮ್ಮ ಅಣ್ಣ ಬರ್ತಾನೆ.
ಇಲ್ಲಿ ನೋಡಿ ಓಯ್ ಕಾಕು, ಕಾಕ ಮನ್ಸೊಳಗಿಂದಿತ್ತಾನ. ಈಕಿ ಏನಾರ ಕಕ್ಕು ಏನಾರ ಸೋತ್ಲ ಅಂದ್ರ ಚಲೋ. ನಾರ ನಾ ಗೆಲ್ಬೇಕು ನೋಡಿ, ಯಾಕಂದ್ರ ನಂಗೆ ಉಳ್ಳಾಗಡ್ಡಿ ತಿನ್ನ.
ಇವ್ರ ಉಳ್ಳಾಗಡ್ಡಿ ಕೊಡ್ತಾರಂತ ಗೆದ್ದೋರ್ಗೆ. ಅದಕ್ಕ ನಮ್ಗೆ ಉಳ್ಳಾಗಡ್ಡಿ ಬೇಡ ಅಂತ ಹೇಳಿ ನಾವು ಸೋತಾರ ಈಗ 3 ಹುಡುಗರು.
ಅದ್ಕ ನಾ ಅದ್ಕ ಎಲ್ಲಾರು ಬೆಳ್ಸಿದ್ ನಾ ಬೇಕಂತ ಯಾಕಂದ್ರ ನಂಗೆ ಉಳ್ಳಾಗಡ್ಡಿ ತಿನ್ನಕ್.
ನೀಟಾಗಿ ಹಚ್ಲಿ ಈಗ ಆಟ ಆಡಿ ಮಾತಾಡ್ತೇನೆ.
ಶ್ವೇತಾ, ಅಪ್ಪಾಜಿ ಫೋನ್ ಮಾಡ್ಯಾರ.
ಗಾಯ ಬರತೈತ್ ನೋಡ್ರಿ, ಈ ಕಡೆ ಸೈಡ್ ತಿರ್ಗಿಸ್ರಿ.
ಹೌದು, ನೀವು ನೋಡ್ರಿ, ನಾ ವಿನ್ ಹಾಕೇನ ಅಂತ ಹೇಳಿ ಇವ್ರಿಬ್ರು ನಿಂತು ಉಬಾತಾರ ಇದನ್ನ.
ನೀವು ಇವೆಲ್ಲ ಪ್ರಾಕ್ಟೀಸ್ ಐತಿ, ಬಾಂಡೆ ಗಿಂಡೆ ಇಟ್ಟು ಮನ್ಯಾಗ ದಿವಸ ಪ್ರಾಕ್ಟೀಸ್ ಐತಿ.
ಭಯ.
ನಾವೇನು ಉಬಾತಿಲ್ರಿ?
ಹೂ ಬಂದ್ರು ಹೋಗ್ತೇನ್ರಿ ಬೇಕಾದ್ರೆ.
ಶ್ವೇತಾ, ಸ್ಪರ್ಶ ಬಿದ್ಲಂತ ದುಡುಮಂತೆ ಕಾಲ್ ಕಿತ್ತಂತ ಕಿದ.
ಹಾ,
ಅವಂತ ಅವಂತ ಅವಂತ.
ಬರ್ಲಿಲ್ಲ, ಏನ್ ಬರಂಗಿಲ್ಲ.
ಸೊ ಫೈನಲಿ ನಮ್ ಶ್ವೇತಾ ಅವರ ಪಿರಾಮಿಡ್ ನಿಂದ್ರಿಸ್ಯಾರ. ಈಗ ನೋಡೋಣ ಏನ್ ಮಾಡ್ತಾರೆ. ಆಡಿಸಿ ನೋಡು ಮಾಡ್ಯಾರ, ಏನ್ ಬೀಳಿಸಿ ನೋಡ್ಬೇಕ
ಬೀಳಿಸಿ ನೋಡಿ.
ಅವ್ರು ಬೇಯಿಸಿದ್ರಂದ್ರೆ ನಮ್ಗೆ ಭಾಳ ಖುಷಿ ಆಕೈತಿ.
ಹೆಂಗ್?
ಹೌದಾ?
ಒಂದ್ ಕೈ ಹಿಂಗ್ ಕಟ್ಕೋ ಇದು.
ಸರಿ, ತೋಳು
ಏ
ಓ, ಇದು ತೋಲಲ್ಲ ಕಣೋ, ತೊಲೆ ತೊಲೆ.
ಸ್ಟಾರ್ಟಾ?
ಎತ್ತಿಡೋಂಗಿಲ್ಲ.
ನಾವು ನಾವು ನಾವು
ಬಿದ್ದಿಲ್ಲ ಬಿದ್ದಿಲ್ಲ, ಕೆಳಗ್ ನೆಲಕ್ಕೆ ಟಚ್ ಆಗಿಲ್ಲ.
ಹಾ, ಎತ್ತುವಂಗಿಲ್ಲ, ಕಾಪಿ ಎತ್ತುವಂಗಿಲ್ಲ ವಾಪಸ್ ಅದನ್ನ ಕೈಯಿಂದ.
ಕಾಕು ಏನಂದ್ರ
ಖುಷಿ ಆತ್ರಿ ನನಗ, ಖುಷಿ ಆತು.
ಈಗ ನೋಡೋಣ ಇವ್ರು.
ಅನ್ಕೊಂಡಿದ್ದೆಲ್ಲ ಸಾಧಿಸ್ಬಿಟ್ಟೆ, ಸಾಧಿಸ್ಬಿಟ್ಟೆ.
ನಾವು ಮನ್ಯಾಗ ಬಡ್ಕೋತೇನೆ ಈಕಿಂದ
ಸಾಧಿಸ್ಬಿಟ್ಟೆ, ಸಾಧಿಸ್ಬಿಟ್ಟೆ, ಸಾಧಿಸ್ಬಿಟ್ಟೆ.
ಇಲ್ಲ, ಇವು ಆಕ್ಚುಲಿ ಕಪ್ ಸರಿ ಇಲ್ಲ.
ಬಿಡ್ಲಿ ಅಂತ.
Wow.
ಈಗ ನೋಡೋಣ್ರಿ ಇವ್ರ.
ಈಕಿ ತಲೆನೂ ಸರಿ ಇಲ್ಲ.
ನೋಡೋಣ ಈಗ ನೀವು ಮಾಡಿ ತೋರಿಸ್ರಲ್ಲ, ನೋಡೋಣ.
ಓಕೆ, ನೋಡೋಣ. ಆಲ್ the best ಹೇಳ್ರಪ್ಪ ಎಲ್ಲರೂ.
All the best.
Thank you, thank you.
All the best, all the best.
So fastest ನಾನು ಅನ್ಕೋತೀನಿ, ಬಡ ಬಡ ಪಿರಮಿಡ್ ಕಟ್ಟಿದ್ದ.
ಇಲ್ಲ ಇಲ್ಲ ಇಲ್ಲ.
ಹಂಗೇನಿಲ್ಲ, ನಾನು ಕಟ್ಟಿದ್ದು. ಈಗ ಫುಲ್ ಪಿರಮಿಡ್ ಕಂಪ್ಲೀಟ್ ಆಗೈತಿ, ನೋಡೋಣ ಈಗ. ಏನದ ಏನಂದಿದ್ರಿ?
ಆಡಿಸಿ ನೋಡು.
ಆಡಿಸಿ ನೋಡ್ಯಾರ, ಈಗ ಬೀಳಿಸಿ ನೋಡ್ತಾರ ಇಲ್ಲ ನೋಡೋಣ.
ಬೀಳಿಸಿ.
ಒಂದ್ ಕೈಯಿಂದ ಐತಿ, ಈ ಕೈಲೇ ಸ್ಟಾರ್ಟ್ ಮಾಡಿ.
ಬೀಳ್ತಿ ಬಿದ್ರೆ ಫಸ್ಟ್ ಕ್ವಶನ್ ನನಗ ಆಗೋದು.
ಗಣಪತಿ ಬಪ್ಪ.
ಏ ಏ.
ಫಾಸ್ಟ್ ಮಾಡ್ಬೇಕನ್ನ.
ಈಗ ಅಣ್ಣಾರೊಬ್ರು ಪೆಂಡಿಂಗ್, ಅವ್ರು ಬರ್ತಾರ, ಆಮೇಲೆ ಆಡ್ಸೋಣ ಅವ್ರ ಕಡೆ.
ನಾವು ಬರೀ ಆಡಿಸಿ ನೋಡು, ಬೀಳಿಸಿ.
ಯಾರು ವಿನ್ ಆಗಿಲ್ಲ ಈ ಗೇಮ್ ಒಳಗ? ಮಾಮ
ಸೊ ಉಳ್ಳಾಗಡ್ಡಿ ಉಳಿತಾವ ನಂದ.
ಎಷ್ಟ
ಎಷ್ಟ್ ಬೇಕು ಉಳಿ ಜಾಸ್ತಿ ಕಮ್ಮಿ ಮಾಡ್ಕೋ.
ನೀವೊಂದು ಏನು ಕೊಡೋರಿಗೆ ಅವ್ರು ಉದ್ದಕ್ಕೆ ಹೇಳ್ತಾರೆ.
ಯಾಕ ಕಾಕು, ಯಾಕ? ಪ್ಲೀಸ್ ಏನು ಮಾಡಕ್ ಬಿಡ.
ನಾನಂತ ಪತ್ರ ವಾಪಸ್ ಸಿಕ್ಕಂಡ ಕೇಳಾಕ ಹೇಳೇ ಹೇಳ್ತಾರೆ.
ಅಪೇಕ್ಷಾ, ಜೋರಾಗಿ ಒಂದ್ಸಲ ಬಾಗ್ಲ ತೆಗಿ.
ಬೇಡ ಬೇಡ, ಶಕಿ ಆಗತೈತ.
ಯಾ.
ಏ,
ಯಾಕ?
ನೀ ಕಪ್ ತಂದ್ ಕೊಡ್ಬೇಕು ನೋಡು, ಕಪ್ ಪಾಸ್ ಮಾಡಿದಂದ್ರ ಹೆಂಗ್ ಕಾಣ್ತದ ನೋಡು.
ಪಪ್ಪ, ಜೋಕ್ ಮಾಡಿದ್ನಿ, ಜೋಕ ಜೋಕ್ ಮಾಡಿದ್ನಿ ನಾನು.
ಏನಾತ? ಏನತ್ತ?
ಫ್ಯಾನ್ ಹಚ್ಚಿದ್ನಿ ನಾನು.
ಯಾಕ?
2, 3, 4, 5.
ಅಲ್ಲ, ಈಕಿ ಕಿಟ್ಟಿ ಏನ್ ಮಾಡ್ಯಾಳ ಗೊತ್ತ ಅನ್ಸತ್ತ? ತಾನ ರೆಕಾರ್ಡಿಂಗ್ ಹಚ್ಕೊಂಡ್ ಬಂದಾಳ. ನಾ ತಾನ ರೆಕಾರ್ಡಿಂಗ್ ಹೆಂಗ್ ಸ್ಟಾರ್ಟ್ ಆಗೈತೆ ಅಂತ ನಾ ಹೆದ್ರಿದ್ನಿ ಗುರ್ತು, ದೇವ್ ಬಂದ್ ರೆಕಾರ್ಡಿಂಗ್ ಹಚ್ಚೈತನಂತೆ.
ಅದ ಶೋಲ್ಡ್ರಿಂಗ್ ಅಂತ ಹೋಗ್ಕೊಂಡು ಪಟ ಪಟ.
ಹಾ ರೀ, ಇದೊಂದು ಗೇಮ್ ಆಡ್ರಲ್ಲ ನೀವು ಆಮೇಲೆ.
ನಾವೊಂದು.
ಹ್ಮ್ ಹ್ಮ್ ತೆಗಿ ಕಿಡ್ಡು.
ಏನ್ ಮಾಡೋದು?
ನಮ್ ಕಿಟ್ಟುಗ್ ಇನ್ನೊಂದ್ ಚಾನ್ಸ್ ಕೊಟ್ಟೆ, ಯಾಕಂದ್ರ ಆಕಿ ಸಣ್ಣಕಿದ ಪಾಪ ಅಂತ.
ನಾನು ಸಣ್ಣಕ್ಕಿದ್ದೀನಿ.
ನಿಂಗೂ ಇನ್ನೊಂದ್ ಚಾನ್ಸ್.
ವಾವ್.
ಯಾಕ?
ಎಸ್ ಅಂದ್ರೆ ಏನಾತೀಗ ಅಷ್ಟೇ.
ಆಗಲ್ಲ, ಮತ್ ನಾ ಅದ್ನ ಸೋತೀನಿ.
ಸೋಲ್ದೆಲ್ಲ ಅದ ಬರೋಬರ.
ಕಾಕು, ಆಕಿ ಏನಂದ್ಲ? 100 ರೂಪಾಯಿ ಕೊಡ್ ಕಾಕು, ಏನಂದ ಮುಂದ ಇಡೀ ಜಗತ್ತಿಗೆ ಪೇಡೆ ಹಚ್ತೇನಂತಂದ್ರಲ್ಲ.
ಏನಾಗ್ತದ? ಹಾ,
ಐತೈತ್ ರೆಕಾರ್ಡಿಂಗ್ ಐತೆ, ಅದು ಐತ್ರಿ ಅನ್ನೋದೇ.
ಮತ್ತ ಅಕ್ಕಿ ಫ್ಯಾನ್
ಹಾ, ಪ್ಲೀಸ್ ಜಗಳ ಹೋಗ್ಬೇಡ.
ಫಸ್ಟ್ ನೀ ಮಾಡಿದ್ದಿ ಕಿಡ್ಡು.
ಹಾ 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 ಆಯ್ತು, ಗಪ್ ಗಪ್.
ಅಲ್ಲಿ ನೋಡು ಅಂದ.
ರೆಕಾರ್ಡಿಂಗ್ ಆಗತ್ತ ತಗೋದೆಲ್ಲ.
ಗಪ್, ಶಾಂತ, ಪಡ ಪಡ ಮುಗಿಸ್ಕೊಂಡು ನಡಿ ಹೋಗೋಣ.
ಬರ್ರಿ ಅನ್ನಾರ, ನೀವು ಗೇಮ್ ಮಾಡ್ರಿ ಫಸ್ಟ್.
ಲೇಟ್ ಇದಾವಲ್ಲ.
ಹಾ, ಅದ ಇರುವಂತ ಬಿಡ್ರಿ ಅದ್ ಲೈಟ್. ನೋಡ್ರಿ, ನಮ್ಮ ಮನೆಯವ್ರು ಎಲೆಕ್ಟ್ರಿಕ್ ವರ್ಕ್ ಬಗ್ಗೆ ತಲೆ ಕೆಡ್ಸ್ಕೊತಾರೆ. ಹಾ, ನಿಂದ್ರ ಸುತ್ತ. ಅಯ್ಯ, ಕ್ಯಾಮ್ರಾ ಎತ್ತರ ಮಾಡ್ಬೇಕು ಭಾಳ.
ಯಾಕೆ?
ಹೌದಾ?
ನಮ್ಮ ಅಣ್ಣ ನೈಟ್ ಭಾಳ ಐತಿ.
ಬರೋದಲ್ಲ.
ಹಾ ರೀ.
ಏ, ಚಲೋ ಅದಾವ್ರಿ.
ಹಚ್ಚು ಮುಂದೆ ಹಿಂಗೆ ಆಗ್ತದೆ ಇಲ್ಲ ಹಚ್ಚು ಮುಂದೆ ಹೆಂಗೆ ಹಚ್ಚೋದು?
ಹಚ್ಚು ಮುಂದೆ ನಡೀತೈತ್ರಿ, ಎರಡು ಕೈ ಯೂಸ್ ಮಾಡಿ.
ಹಚ್ಚ ಮುಂದೆ ಎರಡು ಕೈಲೇ ಯೂಸ್ ಮಾಡ್ರಿ. ತೆಗಿಯೋಬೇಕಾರೆ ಒಂದ್ ಕೈ ಹಿಂಗ್.
ಹಿಂಗ್ ಮಾಡಿ ಹಿಂಗ್ ಮಾಡಿ ಪಪ್ಪ, ಅದೇನಾರು ಒಂದ್ ಬಿತ್ತ ಅಂತಿಕೋ, ಫುಲ್ ಔಟೇನೋ ನಾವು.
ಹ್ಮ್. ಹ್ಮ್.
ಹಚ್ಚ ಮುಂದೆ ಬಿದ್ರೆ ನಡೀತೈತ್ರಿ.
ಹ್ಮ್.
ಫ್ಯಾನ್ ಹಚ್ಲನ್ರಿ? ಗಾಳಿ ಬರ್ಬೇಕೇನ್?
ಬೇಡ.
ಸೆಕೆ ಆಗತ್ತಿದ್ರ ಕದ ಹಾಕೊಂತ ಮತ್ತೆ ಜೋರ್ ಗಾಳಿ ಬಿಸಿ ಬಿಸಿ.
ಬೇಡ. ಹಂಗೇನಿಲ್ಲ.
ರಾಹುಲ್ ಎಲ್ಲ ಹೋದ?
ಹೋದ್ರ.
ಏ, ಬಾರೋ.
ಲೌಕರ್ ಬರ್ರಿ. ನಮ್ಮ ಪಪ್ಪ ಏನ್ ನಿಂದರು.
ಟೈಮ್ ಆಯ್ತು.
ನೀ ಟಚ್ ಮಾಡುವಂಗಿಲ್ಲ. ಇಲ್ಲ, ಫ್ಯಾನ್ ಇಲ್ಲ.
ಹ್ಮ್.
ಯಾರು ವಿನ್ ಆಗಿಲ್ರಿ ಟೈಮ್.
ಬಿದ್ದು ನೀವು ಟಚ್ ಮಾಡೋಂಗಿಲ್ಲ.
ಹೌದು.
ಸ್ಟಾರ್ಟ್.
ನೋಡೋಣ್ರಿ, ಯಾರು ವಿನ್ ಆಗಿಲ್ಲ, ನಮ್ಮ ಅಮ್ಮರ ವಿನ್ ಆಕಾರೆ ನೋಡೋಣ.
ನಡ್ರಿ, ಹಚ್ಚ್ರಿ. All the best.
ಎಷ್ಟು ಹಚ್ಚೋದು ಕೆಳಗೆ?
ಕೆಳಗ ಆರ್ ಕಪ್ ರೀ.
ಕೆಳಗಾರ ಮ್ಯಾಗ. ಐದು.
5, 4, 3, 2, 1.
ಅಷ್ಟ, ಆಮೇಲೆ ಜೀರೋ.
ಕೊಡ್ರಿ, ಪೂರ್ತಿ ಕಂಪ್ಲೀಟ್ ಆತ ನೋಡೋಣ.
ಓಕೆ.
ಸ್ಟಾರ್ಟ್ ಮಾಡೋಣ.
ಹಾ ರೀ.
ರೈಟ್.
ಅದೇ ಒಂದ್ ಕೈ ಹಿಂದಿಡ್ರಿ.
ಹಿಂಗ.
ಹಾ.
ಹಾ.
ಎತ್ತಿಡು ಹೋಗಿಲ್ರಿ.
ಎತ್ತಿಡೋಂಗಿಲ್ರಿ ಕಪ್ಪ.
ಹ್ಮ್.
ಜಾರಸ್ಕೊತ ಹೋಗ್ಬೇಕು.
ಕಾಕ ಕಾಕ.
ಅಯ್ಯಯ್ಯಯ್ಯಯ್ಯಯ್ಯೇ, ಇದೇನು ಟಫ್ ಕಾಂಪಿಟೇಷನ್ ಆತಪ್ಪ.
ಹ್ಮ್, ಮೂವ ಅದು ಕೆಳಗಿಂದ ಅದ.
ಏನು?
ಅದೆಲ್ಲ ಮತ್ತೆ ಗ್ಲಿಚ್. ಏಯ್, ಎತ್ತಿಡೋಂಗಿಲ್ಲ.
ಇಲ್ಲ, ಎತ್ತಿಲ್ಲ, ನೋಡ್ಬೇಕು ಆಮೇಲೆ ರೆಕಾರ್ಡಿಂಗ್.
ಹೋತ್.
ಓ, ತೋ ಜಮಲ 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 ಚಚಲ ಚಚಲ.
ಒಂದ್ ಇದು ಉಳಿತ್ ನಮ್ದು ಉಳ್ಳಾಗಡ್ಡಿ.
ಹೇಗ ಕಾಕ?
ಒಂದ್ ಉಳ್ಳಾಗಡ್ಡಿ ಉಳಿತು.
ಅಂದ್ರೆ ನಾಳೆ ಪಲ್ಯ ಮಾಡಿ ಪಟ ಪಟ ನಡಿ ಲೈಟಿಂಗ್ ತೆಗಿ.
ನೆಕ್ಸ್ಟ್.
ನೋಡಿ.
ಊಟ ಮಾಡ್ಕೊಂಡಂತರೂ ಬಂದ್ವಿ. ಆ್ಯಕ್ಚುಲಿ ಇವೆರಡು ಕೆಪಾಸಿಟರ್ ನೋಡಿರ್ಬೇಕು ನೀವು. ಏನಂತಾರೆ ಇದಕ್ಕೆ, AC to DC converter ಇವ. ಸೊ ಇವನ್ನ ಆ್ಯಕ್ಚುಲಿ ಅಲ್ಲಿ ಒಳಗಡೆ ಇದ್ದು, ಬರ್ಸನ್ ಕಟ್ಟಿ ಕೆಳಗಿದ್ದು. ಅವನ್ನ ಏನು ಮಾಡಿದ್ವಿ, ತೆಗೆದ್ವಿ. ಯಾಕಂದ್ರೆ ಅಲ್ಲಿ ಬರ್ಸನ್ ಕಟ್ಟಿ ಕೆಳಗೆ, ಬರ್ಸನ್ ಕಟ್ಟಿ ಮೇಲೆ ತೂತು ಹೊಡ್ಸಿದ್ರಲ್ಲ ಹಿಂಗೆ ಮೇಲಿಂದ ಕೆಳಗೆ ಸಿಲಿಂಡ್ರ್ ಹೋಗ್ತದಂತೆ. ಸೊ ಸಿಲಿಂಡರ್ ಇದ್ದಲ್ಲೇ ಇವು ಬ್ಯಾಡ ಅನ್ನಿಸ್ತು ನನಗೆ. ಅದೇನೂ ಆಗಂಗಿಲ್ಲ ಅಂತಂದ್ರೆ ಅನ್ನಾರ, ಆದರೂ ಯಾಕೋ ಬ್ಯಾಡ ಅನ್ನಿಸ್ತ. ಸುಮ್ಮ ಒಂದು ಸೇಫ್ಟಿ ವಿಚಾರ ಅಂದ್ಕೊಂಡು ಕರೆಂಟದ್ದೆಲ್ಲ ಈ ಸೈಡ್ ಮಾಡ್ಕೊಂಡ್ಬಿಟ್ಟೆ. ಯೂಶ್ವಲಿ ಮನೆಯೊಳಗೆ ಏನು ಅಡುಗೆ ಮನೆ ಇರ್ತಾವಲ್ಲ, ಅಂತಲ್ಲಂತೂ ಕರೆಂಟ್ ವೈರ್ಗಳು ಇರಂಗೇ ಇಲ್ಲ. ಬಟ್ ಇದು ಸ್ಟುಡಿಯೋ ಅಂತ ಅಂದ್ಕೂಡ್ಲೆ ಸ್ವಲ್ಪ ಕರೆಂಟ್ ವೈರ್ಗಳು ಜಾಸ್ತಿನೇ ಇರ್ತಾವೆ ಅಂದ್ಕೂಡ್ಲೆ ಸೇಫ್ಟಿ ಇರ್ಲಿ ಅಂತೇಳಿ ಈ ಸೈಡ್ ಮಾಡ್ಸೀನಿ. ಬಟ್ ಇಲ್ಲಿ ಮಾಡಿಸಿದ್ದು ಸಹಿತ ಒಂದು ಪ್ರಾಬ್ಲಮ್ ಆಗೈತೆ. ಆ ಪ್ರಾಬ್ಲಮ್ ಏನಪ್ಪ ಅಂತಂದ್ರೆ ನಮ್ಮ ಸ್ಪರ್ಶ ಆಕಿ ಎಲ್ಲಿ ಹೋಗಿ ಅದಕ್ಕೆ ಕೈ ಹಚ್ಚಿ ಚಾಲು ಅನ್ನೋದು ಒಂದು ಹೆದರಿಕೆ ಐತಿ. ಚಾಲು ಇದ್ದಾಗ ಮಾತ್ರ ಭಾಳ ಲಕ್ಷ ಕೊಟ್ಟು ನೋಡ್ಬೇಕು ಆಕಿನ, ಅಲ್ಲಿ ಬಿಡಬಾರ್ದು. ಸೊ ಅದಕ್ಕೆ ಏನರ ಒಂದು ಪ್ಯಾಕ್ ಮಾಡ್ಬೇಕಂತ ವಿಚಾರ ಮಾಡೀನಿ. ಬಟ್ ಪ್ಯಾಕ್ ಮಾಡಕ್ಕೂ ನಡೆಯಂಗಿಲ್ಲ, ಯಾಕಂದ್ರೆ ಅದಕ್ಕೆ ಗಾಳಿ ಆಡ್ಬೇಕು. ಅವು ಎಷ್ಟು ತಂಪಿರ್ತಾವ ಅಷ್ಟು ಭಾಳ ಲೈಫ್ ಬರ್ತೈತೆ ಅವ್ರದ್ದು. ಇಲ್ಲಾಂದ್ರೆ ಅವು ಬಿಸಿಯಾಗಿ ಸುಡೋ ಚಾನ್ಸಸ್ ಭಾಳ ಇರ್ತೈತಿ. ಅದ್ರ ಸಲುವಾಗಿ ಅದನ್ನ ಪ್ಯಾಕ್ ಮಾಡೋಕ್ಕೂ ಬರಲ್ದಂಗೆ ಆಗೈತಿ. ಈಗ ಅದಕ್ಕೆ ನಾ ಏನು ವಿಚಾರ ಮಾಡೀನಿ, ಇಲ್ಲಿ ಇದನ್ನ ಟೇಬಲ್ ಇಟ್ಟೇನಿ. ಸೊ ಆ ಟೇಬಲ್ ಇಡೋದ್ರಿಂದ ಏನಾಕೈತಿ, ನಾನು ಇಲ್ಲೇ ವರ್ಕ್ ಮಾಡ್ತಿರ್ತೇನೆ. ಮತ್ತೇನು 24x7 ನಾವೇನು ಅದನ್ನು ಲೈಟ್ ಚಾಲೂ ಮಾಡಿಟ್ಟಿರಂಗಿಲ್ಲ, ಬರೀ ಶೂಟಿಂಗ್ ಟೈಮ್ನಾಗ ಅಷ್ಟೇ ಸ್ಟಾರ್ಟ್ ಮಾಡಿರ್ತೀವಿ. ಪೂಜಾ ಮಾಡೋ ಟೈಮ್ನಾಗ ಶ್ವೇತಾ ಸ್ಟಾರ್ಟ್ ಮಾಡಿರ್ತಾಳೆ, ಅದು ಬಿಟ್ಟರೆ ಮತ್ತೆ ವಾಪಸ್ ಆಫ್ ಮಾಡಿಬಿಟ್ಟಿರ್ತೀವಿ ಅವತ್ತನ್ನ. ಆ ಟೈಮ್ನಾಗ ಅಷ್ಟು ಲಕ್ಷ ಕೊಟ್ರೆ ಆಗಿಬಿಡ್ತಂತೆ ವಿಚಾರ ಮಾಡೇವಿ. ಈಗಂತರೂ ನಮ್ಮ ಅಡುಗೆ ಮನೆ ಒಳಗೆ ಎಲ್ಲೂ ವೈರ್ಗಳು ಜಾಸ್ತಿ ಕಾಣಿಸಂಗನೇ ಇಲ್ಲ, ನೀವು ನೋಡೇರಿ ಆಲ್ರೆಡಿ. ಇವತ್ತು ಒಂದಿಷ್ಟು ಹಚ್ಚಿ ತೋರಿಸ್ತೀನಿ ನಿಮಗೆ ಮತ್ತೆ ವಾಪಸ್. ಸೊ ಈ ರೀತಿ ಕಾಣಿಸ್ತೈತಿ, ನೀವೆಲ್ಲ ನೋಡೇ ನೋಡೇರಿ. ಮತ್ತೇನು ತೋರ್ಸಾತಿಪ್ಪ ಅಂತ ಏನೋ ಒಂದ್ಸಲ ತೋರ್ಸಾಕ ಮಜಾ. ಇಷ್ಟೆಲ್ಲ ಮಾಡೇವಿ ನಿಮ್ಮ ಸಲಾಗಿ, ಮತ್ತು ನಿಮ್ಗೆ ತೋರಿಸ್ಲಾರ್ದು ಯಾರಿಗೆ ತೋರಿಸ್ಬೇಕ್ರಿ? ಅವಾಗ ತೋರಿಸ್ತಿದ್ದಿಲ್ಲ, ಈಗ 20 ಸಲ ತೋರಿಸ್ತೇನೆ ಲಾಗ್ನಾಗ. ನೀವು ನಮಗೆ ತೋರ್ಸಂಗಿಲ್ಲ, ನಮ್ಗೆ ತೋರ್ಸಂಗಿಲ್ಲ ಅಂತಿದ್ರೆ ಅವಾಗ, ಈಗ ನಿಮ್ಗೆ ತೋರಿಸ್ಬೇಕು, ಮತ್ತೆ ಯಾರಿಗೆ ತೋರಿಸ್ಬೇಕ್ರಿ? ನಿಮ್ಮ ಸಲಾಗೆಲ್ಲ ಎಲ್ಲ. ನಮ್ಮ ಶ್ವೇತಾ ಅವ್ರಿಗೂ ಯಾಕೋ ಮತ್ತೆ ತಲೆ ಭಾಳ ನುಸಾಕತೈತಿ. ಈಗ ಅವ್ರ ಅಣ್ಣಾರ ಫೋನ್ ಮಾಡ್ಯಾರ, ಮಾತಾಡಕತ್ತಾರ ಅವರು. ಶ್ವೇತಾ ಆರಾಮ್ ಅನ್ಸತೈತೇನ್ರಿ? ಸ್ವಲ್ಪ ರೀ ಮಾತಾಡ್ರಿ, ಆಮೇಲೆ ಬ್ಲಾಗ್ ಏನು ಮಾಡ್ರಿ ಅಂತ. ನಮ್ಮ ಸ್ಪರ್ಶ ಅವರು ಕೆಳಗದಾರೇನ ಆಟ ಆಡಕತ್ತಾರ ಅವ್ರು. ಏನು ಕಂಡಪಟ್ಟಿ ಆಟ ಆಡ್ತಾಳ್ರಿ ಆಕಿ. ಖರೆ ಆಟ ಆಡ್ಕೋತ ಆಟ ಆಡ್ಕೋತ ಬಿದ್ದು ಬಿಟ್ಲ ಆಗಲೇ, ಭಯಂಕರ ಬಿದ್ಲ. ಇಲ್ಲಿ ಸೊಂಡಿಗತ್ತೈತಿ, ಸೊಂಡಿ ಹಿಂಗಾಗೈತೆ ಅದ್ರ ಮೊದ್ಲು ಹಿಂಗೈತಿ, ಇನ್ನೊಟ್ಟು ಹಿಂಗಾಗೈತಿ. ಆತ, ಆಮೇಲೆ ಸಿಗ್ತೇನೆ ಅಂತ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು. ಏನು ಶ್ವೇತಾ, ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಬಂದು ನನ್ನ ಲ್ಯಾಪ್ಟಾಪ್ ಮುಂದೆ ಕೂತು ಏನು ಮಾಡತ್ತಿ?
ಹಾಂ ರೀ, ನಿನ್ನೆ ನನಗೆ ವ್ಲಾಗ್ ಏನು ಮಾಡ್ಕೊಳಕ್ಕೆ ನೆನಪಾಗ್ಲೇ ಇಲ್ಲ, ತಲೆ ನೋಸಾತಿತ್ತು ಅಂತ ಹೇಳಿ ಫುಲ್ ಹಂಗೆ ಮುಕ್ಕೊಂಬಿಟ್ನಿ ನಾನು. ಹಂಗಾಗಿ ಈ ವ್ಲಾಗನ್ನು ಈಗ ಏನು ಮಾಡತ್ತೀನಿ. ಇವತ್ತಿನ ವ್ಲಾಗ್ ಅಂತೂ ನೋಡಿದ್ರಿ ನೀವು, ಹೆಂಗೆ ಅನಿಸ್ತು ನಿಮ್ಗೆ? ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಮಾಡಿ ಹೇಳ್ರಿ ಅಂತ ಹೇಳ್ತಾ ಈ ವ್ಲಾಗನ್ನು ನಾನು ಇಲ್ಲೇ ಏನು ಮಾಡತ್ತೀನಿ. ಮತ್ತು ನಾಳೆ ಹೊಸ ವ್ಲಾಗ್ ಒಳಗೆ ಸಿಗೋಣ. Love you all, bye, take care.